ಅದು ಚಳಿಗಾಲ, ಬೆಳಿಗ್ಗೆ 6 ಗಂಟೆ ಆಗ್ತಾ ಇರುತ್ತೆ. ರಾಮಾಪುರದಲ್ಲಿ ದಟ್ಟವಾದ ಹೊಗೆ ಮಂಚು ತುಂಬಿರುತ್ತದೆ. ಶಾರದಳ ಮನೆಯಲ್ಲಿ ಇನ್ನೂ ಎಲ್ಲರೂ ಬೆಡ್ಶೀಟ್ ಒಳಗೆ ಮುದುಡಿಕೊಂಡಿರುತ್ತಾರೆ. ಶಾರದಾ ಮಾತ್ರ ಚಳಿಗೆ ನಡುಗುತ್ತಲೇ ನಿದ್ರೆಯಿಂದೆದ್ದು ಹಾಲ್ಗೆ ಬರ್ತಾಳೆ. ಅಮ್ಮ ಸೊಸೆ ಅಂದ್ರೆ ಬೆಳಗಾಗಿ ಹೋಯ್ತು, ಇನ್ನು ಎಷ್ಟೊತ್ತು ಮಲಗ್ತೀರಾ? ಕೋಳಿ ಕೂಗಿ ಗಂಟೆ ಆಗೋಯ್ತು. ಈ ಚಳಿಗಾಲ ಬಂತು ಅಂದ್ರೆ ಸಾಕು, ಎಲ್ರೂನು ಕುಂಭಕರ್ಣ ಆವರಿಸ್ತಾನೆ. Anamika, ಅವನಿ, ಅಂಜಲಿ, ಎದ್ದೇಳ್ರಮ್ಮ. ಶಾರದಳ ಕರೆ ಕೇಳಿ ಕೂಡ ಮೂರು ರೂಮಿನಿಂದ ಎಂತಹ ಶಬ್ದವೂ ಇಲ್ಲ. ಮೂವರು ಸೊಸೆಂದ್ರು ಬೆಡ್ಶೀಟುಗಳು ತಲೆವರೆಗೂ ಹೊದ್ಕೊಂಡು ಆ ಚಳಿಗೆ ಹೊರಗೆ ಬರಲಿಕ್ಕೆ ಭಯಪಡ್ತಾ ಇರ್ತಾರೆ. ಶಾರದಂಗೆ ಕೋಪ ಬಂದು ನೇರವಾಗಿ ದೊಡ್ಡ ಸೊಸೆ ಅನಾಮಿಕಳ ರೂಮಿನ ಬಾಗಿಲು ತಟ್ತಾಳೆ. Anamika, ನೀನಾದ್ರೂ ಹೇಳಮ್ಮ, ಅವ್ರು ಹೇಗೂ ಎದ್ದೇಳೋದಿಲ್ಲ. ಕನಿಷ್ಠ ನೀನಾದ್ರೂ ಎದ್ದು ಹೊರಗೆ ಹೋಗಿ ನೀರ್ ಹಾಕಿ ರಂಗೋಲಿ ಹಾಕ್ಬೇಕಲ್ಲ. ಬಾಗ್ಲು ಹಾಕಿ ಬಿಟ್ಟಿದ್ರೆ ಹೇಗೆ ಹೇಳು? ರೂಮಿನೊಳಗಿಂದ Anamika ನೀರಸವಾಗಿ ನಡುಗುತ್ತಿರುವ ಗಂಟಲಿನಿಂದ, ಅತ್ತೆ ಇನ್ನೊಂದು 10 ನಿಮಿಷ ಅತ್ತೆ, ಹೊರಗಡೆ ಕಾಲಿಟ್ರೆ ಶರೀರ ಗಡ್ಡೆ ಕಟ್ಟೋ ಹಾಗಿದೆ, ನೀರ್ ಮುಟ್ಕೊಂಡ್ರೆ ಶಾಕ್ ಹೊಡೆಯೋ ಹಾಗಿದೆ ಅತ್ತೆ, ಪ್ಲೀಸ್ ಅತ್ತೆ, ಚಳಿ ಎಲ್ರಿಗೂ ಇದೆ ಅಮ್ಮ, ಹೆಂಗಸ್ರಿಗೆ ಕಷ್ಟ ತಪ್ಪಲ್ವಲ್ಲ. ನೀನ್ ಹೇಳ್ದೆ ಇದ್ರೆ ಆ ಒಲೆ ಬೆಳಗೊಲ್ಲ, ನಿನ್ನ ಮಾವ ಹಿಂಗೆ ಕಾಫಿ ಸಿಕ್ಕಲ್ಲ, ಅವ್ರು ಎದ್ರು ಅಂದ್ರೆ ಊರೆಲ್ಲ ಕೇಳಿಸೋ ಹಾಗೆ ಅರಚ್ತಾರೆ, ಎದ್ದೇಳ್ರಮ್ಮ ಬೇಗ. Anamika ಕಷ್ಟದಿಂದ ಎದ್ದು ಸ್ವೆಟರ್ ಮಫ್ಲರ್ ಸುತ್ಕೊಂಡು ಹೊರಗೆ ಬರ್ತಾಳೆ. ಆಕೆಯ ನಂತರ ಅವನಿ ಅಂಜಲಿ ಕೂಡ అయిಷ್ಟದಿಂದಲೇ ಹೊರಗೆ ಬರ್ತಾರೆ. ಹಬ್ಬ, ಏನತ್ತೆ ಈ ನರಕ! ಮದ್ವೆ ಆಗಲು ಮೊದ್ಲು ನಮ್ಮಮ್ಮ ಚಳಿಗಾಲದಲ್ಲಿ ನನಗೆ 9 ಗಂಟೆವರೆಗೂ ಎಬ್ಬಿಸ್ತಾನೆ ಇರ್ಲಿಲ್ಲ. ಇಲ್ಲಿ 6 ಗಂಟೆಗೆ ನಂಗೆ ಡ್ಯೂಟಿ ಮಾಡ್ಬೇಕಾಗಿ ಬರುತ್ತೆ. ನನ್ನ ಬ್ಯೂಟಿ ಎಲ್ಲ ಚಳಿಗೆ ನಾಶವಾಗ್ತಾ ಇದೆ. ಹೌದು ಅತ್ತೆ, ಮೊದಲೇ ನನ್ನ ಸ್ಕಿನ್ನು ಡ್ರೈ ಸ್ಕಿನ್ನು ಈ ಚಳಿಗಾಳಿಗೆ ಒಡೆದು ಹೋಗ್ತಾ ಇದೆ. ಈಗ ಹೊರಗೆ ಹೋಗಿ ಆ ಚಳಿನಲ್ಲಿ ಸಗಣಿ ನೀರು ಮುಟ್ಟಿದ್ರೆ ನನ್ನ ಕೈಗಳು ಕೆಲಸ ಮಾಡಲ್ಲ. ನಾವು ಆನ್ಲೈನ್ ನಲ್ಲಿ ರಂಗೋಲಿ ಸ್ಟಿಕ್ಕರ್ ಆರ್ಡರ್ ಮಾಡೋಣ ಅತ್ತೆ, ಅಂಟ್ಸಿದ್ರೆ ಆಗುತ್ತಲ್ಲ. ಬಾಯಿ ಮುಚ್ಚಿ, ರಂಗೋಲಿ ಸ್ಟಿಕ್ಕರ್ ಅಂತೆ ರಂಗೋಲಿ ಸ್ಟಿಕ್ಕರು. ಲಕ್ಷ್ಮೀದೇವಿ ನಡ್ಕೊಂಡು ಬರ್ಬೇಕು ಅಂತಂದ್ರೆ ಸಗಣಿ ನೀರು ಚೆಲ್ಬೇಕು, ರಂಗೋಲಿ ಪುಡಿಯಲ್ಲಿ ರಂಗೋಲಿ ಹಾಕ್ಬೇಕು. ಅವನಿ, ನೀನ್ ಹೋಗಿ ಕಸ ಗುಡ್ಸು. ಅಂಜಲಿ, ನೀನ್ ಹೋಗಿ ದನದತ್ರ ಸಗಣಿ ತಗೊಂಬ. Anamika, ನೀನು ನೀರ್ ತೋಡು. ಸಗಣಿನ ಈ ಚಳಿಲ್ಲ, ಅದು ಬಿಸಿಯಾಗಿರುತ್ತೇನೋ ಹೊರತು ವಾಸನೆ ಬರುತ್ತೆ ಅತ್ತೆ. ಕೆಲ್ಸ ಮಾಡುವಾಗ ವಾಸನೆ ನೋಡ್ಬಾರ್ದು, ಬನ್ನಿ ಬನ್ನಿ ಹೊರಗೆ. ಅತ್ತೆಯ ಗಲಾಟೆ ಕೇಳಿಸಿಕೊಳ್ಳಲಾಗದೆ ಮೂವರು ಸೊಸೆಯರು ಹೊರಗಡೆ ಬರುತ್ತಾರೆ. ಹೊರಗೆ ಮಂಜು ಹೊಗೆಯಾಗಿ ಆವರಿಸುತ್ತದೆ. Anamika ಬಾವಿ ಹತ್ರ ನೀರು ತೋಡುತ್ತಾ, ಅಮ್ಮೋ ನೀರಲ್ಲ ಐಸ್ ಚೂರು, ಬಕೆಟ್ ತುಂಬಾ ನೀರ್ ಸೇದ್ತಾ ಇದ್ರೆ ಕೈಗಳು ಗಟ್ಟಿ ಆಗ್ತಾ ಇದೆ. ಅಕ್ಕ, ನನ್ನಿಂದಾಗಲ್ಲ, ನಾನ್ ನೀರ್ ಚೆಲ್ಲಲ್ಲ, ನೀರೇ ಚೆಲ್ತೀಯಾ ಪ್ಲೀಸ್? ನಾನು ಒಳಗಡೆ ಹೋಗಿ ಗೀಸರ್ ಆನ್ ಮಾಡ್ತೀನಿ. ಆಗಲ್ಲ ಅವನಿ, ಅತ್ತೆ ನೋಡಿದ್ರೆ ಸುಮ್ನಿರಲ್ಲ. ಅಂಜಲಿ, ನೀನು ಆ ಪಕ್ಕದಲ್ಲಿರುವ ರಂಗೋಲಿ ಡಬ್ಬಿ ತಗೊಂಬ, ನನ್ ಕೈ ನಡುಗ್ತಾ ಇದೆ, ರಂಗೋಲಿ ಸೊಟ್ಟವಾಗಿ ಬಂದ್ರೆ ನನ್ ಜವಾಬ್ದಾರಿ ಅಲ್ಲ. ಮೂವರು ಸೊಸೆಯಂದರು ಅತಿ ಕಷ್ಟದಿಂದ ಬಾಗಿಲು ತೊಳೆದು ನೀರು ಹಾಕಿ ರಂಗೋಲಿ ಇಡುವುದನ್ನ ಪೂರ್ತಿ ಮಾಡುತ್ತಾರೆ. ಮನೆ ಹಾಲ್ನಲ್ಲಿ ಪ್ರಸಾದ್ ಸೋಫಾದಲ್ಲಿ ಕೂತ್ಕೊಂಡು ಪೇಪರ್ ಓದ್ತಾ ಇರ್ತಾನೆ. ಏನೇ ಶಾರದಾ, ಕಾಫಿ ಇನ್ನು ಬರ್ಲಿಲ್ಲ ಏನಕ್ಕೆ? ಬಿಸಿ ಬಿಸಿಯಾಗಿ ಒಂದು ಕಾಫಿ ತಗೊಂಬ. ಈಗ್ಲೇ ಬರ್ತಾ ಇದ್ದಾರ್ರಿ ಸೊಸೆಂದ್ರು, ಬಾಗಿಲ ಕೆಲ್ಸ ಆಗಿ ಹೋಗಿದೆ.
Anamika ಅವನಿ ಅಂಜಲಿ ನಡುಗುತ್ತಾ ಒಳಗಡೆಗೆ ಬರುತ್ತಾರೆ. ನೇರವಾಗಿ ಹೀಟರ್ ಹತ್ರಕ್ಕೆ ಹೋಗ್ತಾರೆ. ಏನಮ್ಮ ಹಾಗೆ ನಡುಗ್ತಾ ಇದ್ದೀರಿ ಅಲ್ಲ, ಏನೋ ಹಿಮಾಲಯಕ್ಕೆ ಹೋಗಿ ಬಂದ ಹಾಗೆ. ಮಾವಯ್ಯನವ್ರೆ, ನೀವು ಹೊರಗಡೆ ಒಂದ್ಸಲ ಕಾಲಿಟ್ಟು ನೋಡಿ, ಶರೀರ ಗಡ್ಡೆ ಕಟ್ಟದೇ ಇದ್ರೆ ಹೇಳಿ. ನಮ್ ಕಾಲದಲ್ಲಿ ಇದಕ್ಕಿಂತ ಹೆಚ್ಚಾಗಿ ಚಳಿ ಇತ್ತು, ಆದ್ರೂ ನಾವು ನದಿಗೆ ಹೋಗಿ ಸ್ನಾನ ಮಾಡ್ತಾ ಇದ್ವಿ. ಸರಿ ಹೊರತು ನನಗೆ ಸ್ನಾನಕ್ಕೆ ಬಿಸಿನೀರು ಬೇಕು, ಗೀಸರ್ ಆನ್ ಮಾಡಿದೀರಾ? ಅಯ್ಯೋ ಮರ್ತೋದೆ ಮಾವಯ್ಯ, ಈಗ್ಲೇ ಆನ್ ಮಾಡ್ತೀನಿ ಎಂದು ಅವನಿ ಓಡಿ ಹೋಗಿ ಗೀಸರ್ ಆನ್ ಮಾಡ್ತಾಳೆ. ಆದ್ರೆ ಗೀಸರ್ ಆನ್ ಆಗ್ತಾ ಇರ್ಲಿಲ್ಲ, ಲೈಟು ಬೆಳಗಲಿಲ್ಲ. ಅರೆ ಏನಿದು, ಲೈಟ್ ಬೆಳಗ್ತಾ ಇಲ್ಲ, ಏನಾಯ್ತು ಅವನಿ? ಕರೆಂಟ್ ಇದೆ ಹೊರತು ಗೀಸರ್ ಆನ್ ಆಗ್ತಾ ಇಲ್ಲ ಅಕ್ಕ. ಏನಾಯ್ತು? ನನಗೆ ಆಫೀಸ್ಗೆ ಟೈಮ್ ಆಗ್ತಾ ಇದೆ, ಬಿಸಿನೀರ್ ರೆಡಿ ಆಗಿದ್ಯಾ? ತಣ್ಣೀರಿಂದ ಸ್ನಾನ ಮಾಡಿದ್ರೆ ನಂಗೆ ಜ್ವರ ಬರುತ್ತೆ. ನಂಗ್ ಕೂಡ ಅಣ್ಣಯ್ಯ, ಈ ದಿನ ನಿಜಕ್ಕೂ ಆಫೀಸಲ್ಲಿ ಆಡಿಟ್ ಇದೆ, ಬೇಗ ಹೋಗ್ಬೇಕು. ಅವನಿ ನೀರ್ ಕಾದಿದ್ಯಾ? ಏನು ರೀ, ಗೀಸರ್ ಕೆಲಸ ಮಾಡ್ತಾ ಇಲ್ಲ, ಹಾಳಾಗ್ ಹೋದಾಗಿದೆ. ಏನು? ಓ ದೇವ್ರೇ, ಚಳಿಗಾಲದಲ್ಲೇ ಹಾಳಾಗ್ಬೇಕಾ? ಈಗ ಮೆಕ್ಯಾನಿಕ್ ಎಲ್ ಸಿಗ್ತಾನೆ? ಮೆಕ್ಯಾನಿಕ್ ಬರುವವರೆಗೆ ಸಾಯಂಕಾಲವಾಗುತ್ತೆ. ಈಗ ಸ್ನಾನ ಹೇಗೆ? ನಮ್ಗೆ ಬಿಸಿನೀರ್ ಇಲ್ದಿದ್ರೆ ನಾನ್ ಸ್ನಾನ ಮಾಡಲ್ಲ. ನಾನು ಕೂಡ ಮಾಡಲ್ಲಪ್ಪ, ಬಾಡಿ ಸ್ಪ್ರೇ ಹೊಡ್ಕೊಂಡು ಹೋಗ್ತೀನಿ. ಛೀ ಅರುಣ್, ಸ್ನಾನ ಮಾಡದೆ ಹೋದ್ರೆ ಆಫೀಸಲ್ಲಿ ವಾಸನೆ ಬರುತ್ತೆ. ಯಾರು ಸ್ನಾನ ಮಾಡದೆ ಹೋಗೋದಕ್ಕಿಲ್ಲ. ಹಿತ್ತಲ್ನಲ್ಲಿ ದೊಡ್ಡ ಹಿತ್ತಾಳೆ ಪಾತ್ರೆ ಇದೆ ಅಲ್ಲ, ಅದ್ರಲ್ಲಿ ನೀರ್ ಸುರಿದು ಸೌದೆ ಒಲೆನ ಬೆಂಕಿ ಹಚ್ಚಿ. ಸೌದೆ ಒಲೆ ಮೇಲ? ಅತ್ತೆ, ಅದು ಬಹಳ ಕಷ್ಟ, ಆ ಹೊಗೆ ಉರಿ ನಂಗೆ ಕಣ್ಣುರಿಯುತ್ತೆ. ಅತ್ತೆ, ಹೊರಗೆ ಮಂಜು ಸುರಿತಾ ಇದೆ, ಆ ಸೌದೆ ಕೂಡ ಒದ್ದೆಯಾಗಿರುತ್ತೆ, ಈಗ ಉರಿ ಹೇಗೆ ಬರುತ್ತೆ? ಪ್ರಯತ್ನ ಮಾಡಿದ್ರೆ ಬರುತ್ತೆ. ನಿಮ್ಮ ಮಾವ ಹಿಂಗೆ ನಿಮ್ಮ ಗಂಡಂದರಿಗೆ ಸ್ನಾನಕ್ಕೆ ನೀರ್ ಬೇಕು, ತಪ್ಪಲ್ಲ, ಬನ್ನಿ. ಗೀಸರ್ ಹಾಳಾಗಿದ್ದರಿಂದ ಕಷ್ಟಗಳು ಎರಡರಷ್ಟಾಗುತ್ತದೆ. ಮೂವರು ಸೊಸೆಯಂದರು ಹಿತ್ತಲಿಗೆ ಹೋಗುತ್ತಾರೆ. ಅಲ್ಲಿ ಹಳೆ ಸೌದೆ ಒಲೆ ಇರುತ್ತೆ. ಸುತ್ತಲೂ ಇರುವ ಸೌದೆಗಳು ಮಂಜಿಗೆ ನೆನೆದು ಒದ್ದೆಯಾಗಿರುತ್ತದೆ. ಅವನಿ, ನೀನ್ ಹೋಗಿ ಪೇಪರ್ ತಗೊಂಬಾ. ಅಂಜಲಿ, ನೀನು ಕೆರೋಸಿನ್ ಬಾಟ್ಲಿ ಎಲ್ಲಿದೆ ನೋಡು. ಅಕ್ಕ, ಈ ದಿನ ನಮಗೆ ನರಕನೇ, ಈ ಹೊಗೆಗೆ ನಮ್ಗೆ ಕೆಮ್ಮು ಶುರುವಾಗುತ್ತೆ ನೋಡು. ಈ ಸೌದೆ ನಿಜಕ್ಕೂ ಅಂಟ್ಕೋತಾ ಇಲ್ಲ ಅಕ್ಕ, ಬೆಂಕಿ ಪಟ್ಟಣ ಖರ್ಚಾಯ್ತು ಹೊರತು ಉರಿನೇ ಬರ್ತಾ ಇಲ್ಲ. Anamika ಕಷ್ಟಪಟ್ಟು ಒಲೆಯನ್ನ ಹತ್ತಿಸುತ್ತಾಳೆ. ಆದ್ರೆ ಬೆಂಕಿಗಿಂತ ಹೆಚ್ಚಾಗಿ ಹೊಗೆ ಬರ್ತಾ ಇರುತ್ತೆ. ಆ ಹೊಗೆ ಮನೆಯೆಲ್ಲ ವ್ಯಾಪಿಸುತ್ತದೆ. ಏನೇ ಶಾರದಾ, ಏನಿ ಹೊಗೆ? ಮನೆ ಸುಡ್ತಾ ಇದ್ದೀರಾ ಏನು? ಇಲ್ಲ ರೀ, ಮಕ್ಕಳು ನೀರು ಕಾಯಿಸ್ತಾ ಇದ್ದಾರೆ, ಹಸಿ ಸೌದೆ ಎಲ್ಲ ಹೊಗೆ ಬರ್ತಾ ಇದೆ, ಸ್ವಲ್ಪ ಸಹಿಸ್ಕೊಳ್ಳಿ. Anamika, ಎಷ್ಟೊತ್ತು? ಕಣ್ಣು ಉರಿತಾ ಇದೆ ಇಲ್ಲಿ. ಬರ್ತಾ ಇದ್ದೀನಿ ರಮೇಶ್ ಅವರೇ, ನೀರು ಈಗ್ಲೇ ಉಗುರು ಬೆಚ್ಚಗಾಗಿದೆ, ಇನ್ನೊಂದು 10 ನಿಮಿಷದಲ್ಲಿ ಕಾಯುತ್ತೆ. ಆ ಹೊಗೆಯಲ್ಲಿ ಮೂವರು ಸೊಸೆಯಂದರು ಯುದ್ಧ ಮಾಡಿ ಎಲ್ಲರಿಗೂ ನೀರು ಕಾಯಿಸುತ್ತಾರೆ. ಗಂಡಸರು ಹಾಯಾಗಿ ಬಿಸಿ ನೀರಿಂದ ಸ್ನಾನ ಮಾಡಿ ತಯಾರಾಗುತ್ತಾರೆ. ಆದ್ರೆ ಸೊಸೆಯರ ಪರಿಸ್ಥಿತಿ ದಾರುಣವಾಗಿರುತ್ತೆ. ಅವರ ಬಟ್ಟೆ ಎಲ್ಲ ಹೊಗೆ ವಾಸನೆ, ಕಣ್ಣಿನ ತುಂಬಾ ನೀರು. Anamika ಅಡುಗೆ ಮಾಡೋದಕ್ಕೆ ಸಿದ್ಧವಾಗ್ತಾಳೆ. ಸಿಂಕ್ ತುಂಬಾ ಪಾತ್ರೆಗಳು ಸೇರಿರುತ್ತದೆ. ರಾತ್ರಿ ತಿಂದ ಪಾತ್ರೆಗಳು, ಬೆಳಿಗ್ಗೆ ಕಾಫಿ ಗ್ಲಾಸುಗಳು ಎಲ್ಲ ಅಲ್ಲೇ ಇರುತ್ತದೆ. ಈ ಪಾತ್ರೆ ತೊಳೆಯೋದು ಈಗ ಒಂದು ದೊಡ್ಡ ಸಾಹಸ. ನೀರ್ ಮುಟ್ಕೊಂಡ್ರೆ ನಡುಕ ಬರ್ತಾ ಇದೆ.
ಅಕ್ಕ, ನಾವು ಈ ದಿನ ಟಿಫಿನ್ ಹೊರಗಿಂದ ತರ್ಸೋಣ ಪ್ಲೀಸ್. ಈ ಪಾತ್ರೆ ತೊಳಿಲಾರೆ ಅಡಿಗೆ ಮಾಡಕ್ಕಾಗಲ್ಲ. ಹೌದಕ್ಕ, ನನ್ ಕೈ ಬೆರಳು ನೋಡು ಆಗ್ಲೇ ಹೇಗಾಗೋಗಿದೆ. ಈಗ ಮತ್ತೆ ನೀರಲ್ಲಿ ಬಿಟ್ರೆ ಮುರಿದು ಹೋಗುತ್ತೆ. ಟಿಫಿನ್ ಹೊರಗಿಂದ ನಿಮ್ಮ ಮಾವ ಒಪ್ಕೊಳ್ಳಲ್ಲ. ಅವ್ರಿಗೆ ಬಿಸಿ ಬಿಸಿಯಾಗಿ ಉಪ್ಪಿಟ್ಬೇಕು, ಅದು ಕೂಡ ಗೋಡಂಬಿ ಹಾಕಿ ಉಪ್ಮಾ ಮಾಡ್ಬೇಕು. ಉಪ್ಪಿಟ್ಟ? ಈ ಚಳಿನಲ್ಲಿ ಉಪ್ಪಿಟ್ಟು ಮಾಡೋದು ಬಹಳ ಈಸಿ ಅತ್ತೆ, ಆದ್ರೆ ಪಾತ್ರೆಗಳು ಯಾರು ತೊಳಿತಾರೆ? ಸರ್ದಿಯಾಗಿ ಮಾಡಿ. ನಿನ್ನೆ Anamika ಮಾಡಿದ್ಲಲ್ಲ, ಈ ದಿನ ಅವನೇ ಮಾಡು. ಅಂಜಲಿ, ನೀನು ತರಕಾರಿ ತೊಳಿ, Anamika ಅಡ್ಗೆ ಮಾಡ್ತಾಳೆ. ನಾನಾ ಅತ್ತೆ, ಈ ಒಂದಿನ ನನ್ ಬಿಟ್ಬಿಡಿ, ನಾಳೆ ತೊಳಿತೇನೆ. ಈ ದಿನ ನಾನು ಕೈಗೆ ಮೆಹಂದಿ ಇಟ್ಕೊಂಡಿದ್ದೀನಿ ಅಂದ್ಕೋತೀನಿ. ಚಳಿಗಾಲದಲ್ಲಿ ಮೆಹಂದಿ ಏನಮ್ಮ ಹುಚ್ಚಲ್ಲದೆ? ಮತ್ತೊಂದು ಮಾತಾಡದೆ ಕೆಲಸ ಶುರು ಮಾಡಿ. ಅವನಿ ಅಷ್ಟದಿಂದಲೇ ಸಿಂಕ್ ಹತ್ರ ಹೋಗುತ್ತಾಳೆ. ಟ್ಯಾಪ್ ಅನ್ನು ಓಪನ್ ಮಾಡ್ತಾಳೆ. ಟ್ಯಾಂಕ್ ಅಲ್ಲಿರುವ ನೀರೆಲ್ಲ ರಾತ್ರಿಗೆ ತಣ್ಣಗಾಗಿರುತ್ತೆ, ಐಸಾಗಿ ಬದಲಾಗಿರುತ್ತೆ ಅದೆಲ್ಲ. ನೀರು ಕೈ ಮೇಲೆ ಬಿಡುತ್ತಲೆ ಅವನಿ ಕೆವ್ವಂತ ಹರಿಸ್ತಾಳೆ. ಅಮ್ಮ, ಕರೆಂಟ್ ಶಾಕ್! ಏನಾಯ್ತು ಅವನಿ? ನೀರಕ್ಕ, ನೀರು ಮುಳು ಚುಚ್ಚಿದ ಹಾಗಿದೆ, ನನ್ನಿಂದ ಆಗ್ತಾ ಇಲ್ಲ. ನನ್ ಪರಿಸ್ಥಿತಿ ಕೂಡ ಅಷ್ಟೇ ಅಕ್ಕ. ಈ ಕ್ಯಾರೆಟು ಬೀನ್ಸು ಫ್ರಿಡ್ಜ್ ಇಂದ ತೆಗೆದ ಹಾಗಿದೆ. ಕತ್ತಿ ಹಿಡ್ಕೊಂಡ್ರೆ ಕೈ ನಡುಗ್ತಾ ಇದೆ, ಸರಿಯಾಗಿ ಕೊಯ್ಲಾರ್ದೆ ಇದ್ದೀನಿ. ತಪ್ಪಲ್ಲ ಸೊಸೆ, ನನ್ ಪರಿಸ್ಥಿತಿ ನೋಡಿ. ಉರಿ ಬೆಳಗ್ತಾ ಇದೆ ಹೊರತು ಆ ಬಿಸಿ ಸರಿ ಹೋಗ್ತಾ ಇಲ್ಲ. ಈರುಳ್ಳಿ ಹಚ್ತಾ ಇದ್ರೆ ಕಣ್ಣಿಂದ ನೀರು, ಚಳಿಗೆ ಮೂಗಿನಿಂದ ನೀರು, ಎಲ್ಲ ಸೇರಿ ಅಳು ಬರ್ತಾ ಇದೆ. ಇಷ್ಟರಲ್ಲಿ ರಮೇಶ್, ಸುರೇಶ್, ಅರುಣ್ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾರೆ. Anamika, ಹಸಿವೆ ಆಗ್ತಾ ಇದೆ, ಉಪ್ಮಾ ಆಯ್ತಾ? ಚಟ್ನಿ ಸ್ವಲ್ಪ ಗಟ್ಟಿಯಾಗಿ ಮಾಡು. ಅತ್ತಿಗೆ, ನಂಗೆ ಉಪ್ಪಿಟ್ಟು ಬೇಡ, ಬಿಸಿ ಬಿಸಿಯಾಗಿ ದೋಸೆ ಬೇಕು. ಈ ಚಳಿಗೆ ದೋಸೆ ಆದ್ರೆ ಚೆನ್ನಾಗಿರುತ್ತೆ. ಅತ್ತಿಗೆ, ನಂಗೆ ದೋಸೆ ಬೇಡ ಹೊರತು ಇಡ್ಲಿ ಇದ್ರೆ ಕೊಡು. ಸಾಂಬಾರ್ ಮಾತ್ರ ಕುದೀತಾ ಕುದೀತಾ ಇರ್ಬೇಕು, ತಣ್ಣಗಿದ್ರೆ ನಾ ತಿನ್ನಲ್ಲ. ಅಡುಗೆ ಮನೆಯಲ್ಲಿ ಸೊಸೆಯಂದರು ಮೂವರಿಗೂ ಬೇಜಾರಾಗಿ ಬರುತ್ತೆ. ಮೂವರು ಒಬ್ಬರ ಮುಖವನ್ನೊಬ್ರು ನೋಡ್ಕೋತಾರೆ. ಅಂಜಲಿ ಕೋಪದಿಂದ ಸೌಟು ಕೆಳಗೆ ಹಾಕಿ, ನೋಡಿದ್ಯಾಕ, ನಾವಿಲ್ಲಿ ಸಾಯ್ತಾ ಬದುಕ್ತಾ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೇನು ಒಬ್ಬರಿಗೆ ಉಪ್ಪಿಟ್ಟು, ಒಬ್ಬರಿಗೆ ದೋಸೆ, ಇನ್ನೊಬ್ಬರಿಗೆ ಇಡ್ಲಿ ಬೇಕಂತೆ. ಇಡ್ಲಿ ಆರ್ಡರ್ ಮಾಡ್ತಾ ಇದ್ದಾರೆ ಹೋಟೆಲ್ ಇರೋ ಹಾಗೆ. ಹೌದು, ಮೇಲಾಗಿ ಬಿಸಿ ಬಿಸಿಯಾಗಿ ಬೇಕಂತೆ. Anamika ಕೋಪದಿಂದ ಹೊರಗೆ ಬಂದು, ನೋಡಿ, ಈ ದಿನ ಎಲ್ರಿಗೂ ಒಂದೇ ಟಿಫಿನ್ ಉಪ್ಪಿಟ್ಟು. ಯಾರಿಗೆ ಇಷ್ಟ ಇದ್ರು ಇಲ್ದೇ ಇದ್ರು ಅದನ್ನೇ ತಿನ್ಬೇಕು. ಗ್ಯಾಸ್ ಕೂಡ ಚಳಿಯಾಗಿ ಗಡ್ಡೆ ಕಟ್ಟಿದ ಹಾಗೆ ಸಣ್ಣಗೆ ಬರ್ತಾ ಇದೆ. ದೋಸೆ ಹಾಕ್ಬೇಕು ಅಂದ್ರೆ ಗಂಟೆ ಆಗತ್ತೆ. ಏನತ್ಗೆ ಕೋಪದಿಂದಿದ್ಯಾ? ಚಿಕ್ಕ ಕೋರಿಕೆನಲ್ವೇ ಕೇಳಿದ್ವಿ. ಚಿಕ್ಕ ಆಸನೆ ಸುರೇಶ್ ಅವರೇ, ಆದ್ರೆ ಅಡುಗೆ ಮನೇಲಿರೋ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ. ನೀರು ಐಸಾಗಿದೆ, ತರಕಾರಿ ಕಲ್ಲಿನ ಹಾಗಿದೆ, ನೀವೇನೋ ಆರ್ಡರ್ ಮಾಡ್ತಾ ಇದ್ದೀರಾ. ಏನಮ್ಮ Anamika, ಅಷ್ಟು ಕೋಪ ಏನಕ್ಕೆ? ಹೋಗ್ಲಿ ಬಿಡು, ಈ ದಿನಕ್ಕೆ ಉಪ್ಪಿಟ್ಟು ತಿನ್ನೋಣ. ಆದ್ರೆ ಮಧ್ಯಾಹ್ನ ನನಗೆ ಒಳ್ಳೆ ಘಾಟಾಗಿ ಮೆಣಸಿನ ಸಾರು, ಆಲೂಗಡ್ಡೆ ಬಜ್ಜಿ ಬೇಕು. ಈ ಚಳಿನ ತಟ್ಕೋಬೇಕು ಅಂದ್ರೆ ಅಷ್ಟೆಲ್ಲ ಮಸಾಲೆ ಬೇಕು. ಹಾ, ನೀವು ಕೂಡ ಶುರು ಮಾಡಿದ್ರಾ? ಸೊಸೆಂದ್ರು ಕಷ್ಟ ಪಡ್ತಾ ಇದ್ದಾರೆ ಅಂತ ಕರುಣೆ ಇಲ್ಲ ಹೊರತು ಮೆನು ಹೇಳ್ತಾ ಇದ್ದೀರಾ? ಹಸಿವಾಗ್ತಾ ಇದೆ ಶಾರದಾ, ಹಸಿವಿಗೆ ಚಳಿಗೆ ಲಿಂಕ್ ಇದೆ. ಹೊಟ್ಟೆಲಿ ಬಿಸಿ ಆದ್ರೆ ಅಲ್ವಾ ಚಳಿ ಕಡಿಮೆ ಆಗತ್ತೆ. Anamika ಕಠಿಣವಾಗಿ ಹೇಳಿದ್ದರಿಂದ ಗಂಡಸರು ಮೌನವಾಗಿ ಉಪ್ಪಿಟ್ಟು ತಿಂದು ಆಫೀಸ್ಗೆ ಕೆಲಸಕ್ಕೆ ಹೊರಟು ಹೋಗುತ್ತಾರೆ. ಆದ್ರೆ ನಿಜವಾದ ಕಷ್ಟ ಇನ್ನೂ ಮಿಕ್ಕಿರುತ್ತದೆ. ಮಧ್ಯ ವೋಲ್ಟೇಜ್ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಹಿತ್ತಲಿನಲ್ಲಿ ಮೂವರು ಸೊಸೆಯಂದ್ರು ಬಟ್ಟೆ ಬಕೆಟ್ನ ಮುಂದಿಟ್ಕೊಂಡು ಕೂತಿರ್ತಾರೆ. ಶಾರದಾ ಕೂಡ ಅವರಿಗೆ ಸಹಾಯ ಮಾಡೋದಕ್ಕೆ ಬರ್ತಾಳೆ. ಈ ದಿನ ಕರೆಂಟ್ ಅವನು ಕೂಡ ನಮ್ ಜೊತೆ ಆಡ್ಕೋತಾ ಇದ್ದಾನೆ, ಮಿಷಿನ್ ತಿರುಗ್ತಾ ಇಲ್ಲ, ಕೈಯಿಂದನೇ ಒಗಿಬೇಕು. ಅತ್ತೆ, ನನ್ನ ರೇಷ್ಮೆ ಸೀರೆ ಇದೆ, ಅದು ಕೈಯಲ್ಲಿ ಒಗೆದ್ರೆ ಹಾಳಾಗೋಗುತ್ತೆ. ರೇಷ್ಮೆ ಸೀರೆ ಪಕ್ಕದಲ್ಲಿಟ್ಟು ದಿನದ ಬಟ್ಟೆಗಳನ್ನ ಒಗಿ. ಅವನಿ ನೀರಿನಲ್ಲಿ ಬಟ್ಟೆಗಳನ್ನು ಜಾಡಿಸುತ್ತಾ, ಹಬ್ಬ ನಂಗೆ ಸೊಂಟ ನೋವು ಬರ್ತಾ ಇದೆ ಅತ್ತೆ, ಈ ಚಳಿಗಾಲಕ್ಕೆ ಒದ್ದೆ ಬಟ್ಟೆ ಆರಿಸ್ತಾ ಇದ್ರೆ ಕೈ ಗಡ್ಡೆ ಕಟ್ತಾ ಇದೆ, ನನ್ಗಂತೂ ಜ್ವರ ಬಂದಾಗಿದೆ ಅತ್ತೆ, ಮೈಯೆಲ್ಲ ನೋವು, ಬೆಳಿಗ್ಗೆಯಿಂದ ತಣ್ಣನೆ ನೀರಲ್ಲೇ ಇದ್ದೀನಲ್ಲ. ಶಾರದಾ ಅನಾಮಿಕಳ ಹಣೆ ಮೇಲೆ ಕೈ ಇಟ್ಟು, ಹೌದಮ್ಮ, ನಿನ್ ಮೈ ಸುಟ್ಟೋಗ್ತಾ ಇದೆ, ಪಾಪ ನೀನೇ ಹೆಚ್ಚು ಕೆಲಸ ಮಾಡಿದ್ಯಾ, ಹೋಗು ಮಲ್ಕೋ ಸ್ವಲ್ಪ ಹೊತ್ತು, ಮಿಕ್ಕದ್ದು ನಾನ್ ನೋಡ್ಕೋತೀನಿ. ಬೇಡ ಬಿಡಿ ಅತ್ತೆ, ನಿಮ್ಮ ವಯಸ್ಸಿಗೆ ನೀವು ಚಳಿನಲ್ಲಿ ನೆಂದ್ರೆ ಶೀತ ಆಗತ್ತೆ, ನಾನೇ ಮಾಡ್ತೀನಿ. ಅಕ್ಕ ನೀನ್ ಹೋಗಿ ರೆಸ್ಟ್ ತಗೋ, ನಾನು ಅವನಿ ಉಳ್ದಿದ್ ಮಾಡ್ತೀವಿ. ನೀನ್ ಹೇಗೋ ಬೆಳಿಗ್ಗೆ ನಮ್ಗಾಗಿ ಹೊಗೆಯಲ್ಲಿದ್ದು ನೀರ್ ಕಾಯಿಸ್ದೆ ಅಲ್ಲ. ಹೌದಕ್ಕ, ನೀನ್ ಹೋಗು, ನಮ್ಗೆ ಕಷ್ಟವಾದ್ರೂ ತಪ್ಪಲ್ವಲ್ಲ. Anamika ಜ್ವರದಿಂದ ನಡುಗುತ್ತಾ ಒಳಗಡೆಗೆ ಹೋಗುತ್ತಾಳೆ. ಅವನಿ ಅಂಜಲಿ ಕಷ್ಟಪಟ್ಟು ಬಟ್ಟೆಯನ್ನು ಒಗೆದು ಆರ ಹಾಕುತ್ತಾರೆ. ಸಾಯಂಕಾಲವಾಗುವ ಹೊತ್ತಿಗೆ ಮೂವರು ಸೊಸೆಯಂದಿರು ನೀರಸವಾಗಿ ಬಿಡುತ್ತಾರೆ. Anamika ಮಂಚ ಹಿಡಿಯುತ್ತಾಳೆ. ಅವನಿ ಅಂಜಲಿಗೆ ಶೀತವಾಗುತ್ತದೆ. ಸಾಯಂಕಾಲ 6 ಗಂಟೆ ಸಮಯ, ಕತ್ತಲಾಗುತ್ತದೆ. ಗಂಡಸರು ಮನೆಗೆ ಬರ್ತಾರೆ. ಮನೆ ನಿಶಬ್ದವಾಗಿರುತ್ತದೆ. ಟಿವಿ ಉರಿತಾ ಇರ್ಲಿಲ್ಲ. ಅಡಿಗೆ ಮನೆಯಲ್ಲಿ ಪಾತ್ರೆಗಳ ಶಬ್ದವಿಲ್ಲ. ಏನೇ ಶಾರದಾ, ಮನೆಯೆಲ್ಲ ಇಷ್ಟು ನಿಶಬ್ದವಾಗಿದೆ ಯಾಕೆ? ಸೊಸೆಂದ್ರಲ್ಲಿ ಕಾಫಿ ಕೊಡಲ್ವಾ? Anamika, Anamika. ಆಗಲೇ ಶಾರದಾ ಒಂದು ಪಾತ್ರೆಯಲ್ಲಿ ಕಷಾಯ ಹಿಡ್ಕೊಂಡು ಹೊರಗೆ ಬರ್ತಾಳೆ. ಆಕೆ ಮುಖ ವಿಕಾರವಾಗಿರುತ್ತದೆ. ಅರ್ಚಬೇಡಿ, ಅನಾಮಿಕಂಗೆ ಚಳಿ ಜ್ವರ ಬಂದಿದೆ. ಅವನೇ ಅಂಜಲಿ ಕೂಡ ಕೆಮ್ತಾ ಇದ್ದಾರೆ. ಯಾರು ಹೇಳಲಾರ್ದೆ ಹೋಗ್ತಾ ಇದ್ದಾರೆ. ಜ್ವರನಾ? ಬೆಳಿಗ್ಗೆ ಚೆನ್ನಾಗೇ ಇದ್ಲಲ್ಲ? ಚೆನ್ನಾಗೇ ಇದ್ಲು, ಆದ್ರೆ ನಿಮ್ಗಾಗಿ ಅಂತ ಆ ಹೊಗೆ ನೀರು ಕಾಯಿಸಿ ಆ ಚಳಿಗೆ ಪಾತ್ರೆಗಳು ತೊಳೆದು ಬಟ್ಟೆ ಒಗೆದು ಆ ಏಟಿಗೆ ಮಂಚ ಹಿಡ್ದಿದ್ದಾಳೆ. ನೀವೇನೋ ಬೆಳಿಗ್ಗೆ ಆರ್ಡರ್ ಮಾಡ್ತೀರಾ, ಪಾಪ ಅದು ಬಾಯಿ ಎತ್ತದೆ ಮಾಡಿದ್ದಾಳೆ. ಅಯ್ಯೋ, ಗೀಸರ್ ಹಾಳಾಗಿದ್ರಿಂದ ಇಷ್ಟೆಲ್ಲ ಕೆಲ್ಸವಾಯ್ತಾ? ನಾನು ಗಮನಿಸ್ಲೇ ಇಲ್ಲಪ್ಪ. ಅಂಜಲಿ ಕೂಡ ಶೀತ ಆಗಿದ್ಯಾ? ನಾನು ಹೋಗಿ ಟ್ಯಾಬ್ಲೆಟ್ಸ್ ತರ್ತೀನಿ. ಅಯ್ಯೋ, ನನ್ನ ಸೊಸೆಯರು 10 ಮಂದಿ ತಿನ್ನೋ ಹಾಗೆ ಅಡ್ಗೆ ಮಾಡ್ತಾ ಇದ್ರು. ಈ ದಿನ ಹಾಗೆ ಮುದುಡ್ಕೊಂಡು ಮಲಗಿದ್ರೆ ಈ ಮನೆ ಕಳೆ ತಪ್ಪಿ ಹೋಗಿದೆ. ಈಗ ಕಾಫಿ ಟಿಫಿನ್ ಕೇಳ್ಬೇಡಿ, ಅವ್ರಿಗೆ ಸ್ವಲ್ಪ ವಿಶ್ರಾಂತಿ ಕೊಡಿ. ಅಮ್ಮ ನೀನ್ ಹೋಗು, ನಾವು ನೋಡ್ಕೋತೀವಿ. ಇನ್ನು ರಮೇಶ್ ಅಡ್ಗೆ ಮನೆಗೆ ಹೋಗುತ್ತಾನೆ. Anamika ಬೆಡ್ಶೀಟ್ ಹೊತ್ಕೊಂಡು ನಡುಗ್ತಾ ಇರ್ತಾಳೆ. ಸಾರಿ Anamika, ಬೆಳಿಗ್ಗೆ ನಿನ್ನ ಕಷ್ಟ ತಿಳಿಯದೆ ದೋಸೆ ಇಡ್ಲಿ ಸಾಂಬಾರ್ ಕೇಳಿದ್ವಿ, ಗೀಸರ್ ರಿಪೇರಿ ಮಾಡದೆ ಹೋದ್ವಿ. ಪರವಾಗಿಲ್ಲ ಬಿಡಿ, ಚಳಿಗಾಲ ಅಲ್ವಾ, ಹೆಂಗಸ್ರಿಗೆ ಕಷ್ಟ ಮಾಮೂಲೆ. ಆದ್ರೆ ನಾಳೆ ಬೆಳಿಗ್ಗೆ ಮತ್ತೆ ಕೆಲ್ಸವಿದೆ, ಯಾರ್ ಮಾಡ್ತಾರೆ? ನೀನು ಆನಂದದಿಂದ ಅದ್ರ ಬಗ್ಗೆ ಆಲೋಚಿಸ್ಬೇಡ. ನಾಳೆ ನಾನು, ಸುರೇಶ್, ಅರುಣ್ ಬೆಳಿಗ್ಗೆ ಬೇಗ ಹೇಳ್ತೀವಲ್ಲ, ನಾವು ನೋಡ್ಕೋತೀವಿ. ಮಾರನೇ ದಿನ ಬೆಳಿಗ್ಗೆ ದಿನ ಅದೇ ಚಳಿ, ಅದೇ ಹೊಗೆ ಮಂಜು. ಆದರೆ ಈ ಸಲ ಅಡಿಗೆ ಮನೆಯಲ್ಲಿ ದೃಶ್ಯ ಬೇರೆಯಾಗಿರುತ್ತದೆ. ರಮೇಶ್ ತರಕಾರಿ ಹಚ್ತಾ ಇರ್ತಾನೆ, ಸುರೇಶ್ ಪಾತ್ರೆ ತೊಳಿತಾ ಇರ್ತಾನೆ, ಅರುಣ್ ಪೊರಕೆ ಹಿಡ್ಕೊಂಡು ಮನೆ ಗುಡಿಸ್ತಾ ಇರ್ತಾನೆ, ಪ್ರಸಾದ್ ಒಲೆ ಹತ್ರ ಕೂತ್ಕೊಂಡು ಹಾಲ್ ಕಾಯಿಸ್ತಾ ಇರ್ತಾನೆ. Anamika ಹಾಲ್ಗೆ ಆಶ್ಚರ್ಯದಿಂದ ಬರ್ತಾಳೆ. ಏನು ಅಂದ್ರೆ ನೀವೇನಿಲ್ಲಿ?
ಎದ್ಯಾ Anamika, ನಿನ್ನ ಜ್ವರ ಕಡಿಮೆ ಆಯ್ತಾ? ನೀನ್ ಹೋಗಿ ಕೂತ್ಕೋ, ಈ ದಿನ ಅಡುಗೆ ಮನೆ ಕೆಲ್ಸ ನಂದು. ಏನು ಸುರೇಶ್ ಅವರು ಪಾತ್ರೆ ತೊಳ್ತಾ ಇದ್ದೀರಾ? ಓ ದೇವ್ರೇ, ನಾನ್ ಕನ್ಸ್ ಕಾಣ್ತಾ ಇದ್ದೀನಾ? ಕನಸಲ್ಲ ಅವನಿ, ಈ ನೀರು ಎಷ್ಟು ತಣ್ಣಗಿದೆಯೋ ನಮ್ಗೆ ಈಗ್ಲೇ ತಿಳಿತು. ಅದಕ್ಕೆ ಆಫೀಸಿಂದ ಬರುವಾಗ ಗ್ಲೌಸ್ ತಂದೆ, ಇದನ್ನ ಹಾಕೊಂಡ್ರೆ ಚಳಿ ತಿಳಿಯಲ್ಲ. ಅರುಣ್, ನೀನು ಮನೆ ಗುಡಿಸ್ತಾ ಇದೀಯಾ? ಹೌದು ಅಂಜಲಿ, ನೀನು ಸೊಂಟ ನೋವು ಅಂತಂದ್ರೆ ನನ್ಗೀಗ ಅರ್ಥವಾಗ್ತಾ ಇದೆ. ಬನ್ರಮ್ಮ ಸೊಸೆ, ಬಿಸಿ ಬಿಸಿ ಕಾಫಿ ಕುಡೀರಿ. ಈ ದಿನ ಕಾಫಿ ಮೇಕಿಂಗು ನಂದೇ. ನೋಡಿದ್ರಾ, ನಿಮ್ಮ ಕಷ್ಟನ ನೋಡಿ ನಿಮ್ಮ ಗಂಡಂದರಿಗೆ ಜ್ಞಾನೋದಯವಾಗಿದೆ. ಚಳಿಗಾಲ ಮನುಷ್ಯರನ್ನು ಹತ್ರ ಮಾಡುತ್ತೆ ಅಂತಾರೆ, ನಮ್ಮ ಮನೇಲಿ ಅದೇ ನಡೀತು. ಆದ್ರೆ ನಿಮ್ಮ ಆಫೀಸ್ಗೆ ಟೈಮ್ ಆಗ್ತಾ ಇದೆ ಅಲ್ಲ. ಪರವಾಗಿಲ್ಲ, ಕೆಲ್ಸವೆಲ್ಲ ಹಚ್ಕೊಂಡ್ರೆ ಎಲ್ಲ ಬೇಗನೆ ಆಗೋಗುತ್ತೆ. ಇನ್ನು ಮೇಲೆ ಚಳಿಗಾಲ ಇರುವಷ್ಟು ದಿನ ಬೆಳಿಗ್ಗೆ ಕೆಲಸದಲ್ಲಿ ನಾವು ಸಹಾಯ ಮಾಡ್ತೀವಿ. ಗೀಸರ್ ಈ ದಿನವೇ ರಿಪೇರಿ ಮಾಡಿಸ್ತೀವಿ. Thank you Suresh, ನೀವು ಪಾತ್ರೆ ತೊಳೆದು ನೋಡಿ ನನಗೆ ತುಂಬಾ ಸಂತೋಷವಾಯ್ತು. ಅರುಣ್, ನೀನು ಪೊರ್ಕೆ ಹಿಡ್ಕೊಂಡ್ರು ಸ್ಟೈಲ್ ಆಗೇ ಇದೆಯಾ. ಎಲ್ಲರೂ ಗಟ್ಟಿಯಾಗಿ ನಗುತ್ತಾರೆ. ಸರಿ ಸರಿ, ಸೆಂಟಿಮೆಂಟ್ ಡೈಲಾಗ್ ಸಾಕು. ಆ ಉಪ್ಮಾ ಏನೋ ಬೇಗ ಮಾಡಿದ್ರೆ ತಿಂದು ಆಫೀಸ್ಗೆ ಹೋಗ್ತೀವಿ, ಹಸುವೆ ಆಗ್ತಾ ಇದೆ. ಬದ್ಲಾಗಲ್ಲ ನೀವು, ಬನ್ನಿ ಎಲ್ರು ಸೇರಿ ಮಾಡೋಣ. ಎಲ್ಲರೂ ಸೇರಿ ನಗುತ್ತಾ ಅಡುಗೆ ಮನೆಗೆ ಹೋಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ರಾಮಾಪುರದಲ್ಲಿ ಆ ದಿನ ರಾತ್ರಿ ಚಳಿ ಹುಲಿಯ ಹಾಗೆ ಗರ್ಜಿಸುತ್ತಾ ಇರುತ್ತದೆ. ಚಳಿ ಗಾಳಿಯ ಶಬ್ದಕ್ಕೆ ಮನೆಗಳ ಬಾಗಿಲುಗಳು ಹೊಡ್ಕೋತಾ ಇರ್ತವೆ. ಆ ಊರಿನಲ್ಲಿ ಶಾರದಾ ಪ್ರಸಾದರ ಮನೆ ಯಾವತ್ತಿನ ಹಾಗೆ ಸಂದಡಿಯಿಂದ ಇರಬೇಕು. ಆದರೆ ಚಳಿ ಏಟಿಗೆ ಎಲ್ಲರೂ ಮುದುಡಿ ಹೋಗಿರುತ್ತಾರೆ. ಮುಖ್ಯವಾಗಿ ಆ ಮನೆಯ ಯಜಮಾನ ಪ್ರಸಾದನ ಪರಿಸ್ಥಿತಿ ಬಹಳ ದಾರುಣವಾಗಿರುತ್ತದೆ. ಏನೇ ಶಾರದಾ, ಶಾರದಾ ಎಲ್ಲಿದ್ಯೇ? ನನಗೆ ಚಳಿಗೆ ಪ್ರಾಣ ಹೋಗೋ ಹಾಗಿದೆ. ಆ ಹೀಟರ್ ಹಾಕಿ ಮಹಾತಾಯಿ. ಶಾರದಾ ಕೈಯಲ್ಲಿ ಬಿಸಿ ಹಾಲಿನ ಗ್ಲಾಸ್ ಜೊತೆಗೆ ಬರ್ತಾ, ಯಾಕ್ರಿ ಹಾಗೆ ಅರಚ್ತಾ ಇದ್ದೀರಾ? ಹೀಟರ್ ಹಾಕಿದ್ರೆ ಕರೆಂಟ್ ಬಿಲ್ ಯಾರ್ ಕಟ್ತಾರೆ? ಈ ಮಧ್ಯ ಕರೆಂಟ್ ಬಿಲ್ ನೋಡ್ತಾ ಇದ್ರೆ ಎದೆ ಒಡೆದು ಹೋಗೋ ಹಾಗಿದೆ. ತಗೊಳ್ಳಿ, ಬಿಸಿ ಬಿಸಿ ಹಾಲ್ ಕುಡೀರಿ, ಬೆಚ್ಚಗಿರುತ್ತೆ. ಹಾಲ? ಈ ವಯಸ್ಸಲ್ಲಿ ನನಗೆ ಹಾಲ್ ಕುಡಿಸ್ತೀಯಾ? ನಾನೇನಾದ್ರೂ ನಿನಗೆ ಹಸು ಮಗು ಹಾಗೆ ಕಾಣ್ತೀನಾ? ನನಗೆ ಬಿಸಿ ಬಿಸಿಯಾಗಿ ಮಿರ್ಚಿ ಬಜ್ಜಿ ಬೇಕು, ಇಲ್ಲ ಅಂದ್ರೆ ಕನಿಷ್ಠ ಬಿಸಿಯಾಗಿ ಇಡ್ಲಿ ಆದ್ರೂ ಬೇಕು. ಈ ಚಳಿಗೆ ಖಾರ ಖಾರವಾಗಿ ತಿಂದ್ರೆ ಚೆನ್ನಾಗಿರುತ್ತೆ. ಈ ರಾತ್ರಿ ಹೊತ್ತು ಬಜ್ಜಿನ ನಿಮ್ಗೆ ಹುಚ್ಚಲ್ವಾ? ಸೊಸೆಂದ್ರು ಯಾವಾಗ್ಲೂ ಕೆಲಸ ಮುಗಿಸಿ ರೂಮ್ ಒಳಗೆ ಹೊರಟೋಗಿದ್ದಾರೆ. ಈಗ ಅವರನ್ನ ಎಬ್ಸಿ ಬಜ್ಜಿ ಹಾಕು ಅಂತಂದ್ರೆ ದೊಡ್ಡ ಯುದ್ಧನೇ ನಡೆಯುತ್ತೆ. ಇಷ್ಟರಲ್ಲಿ ರಮೇಶ್, ಸುರೇಶ್, ಅರುಣ್ ಆಫೀಸಿಂದ ಮನೆಗೆ ಬರುತ್ತಾರೆ. ಅವರು ಕೂಡ ಚಳಿಗೆ ನಡುಗುತ್ತಾ ಒಳಗಡೆಗೆ ಬರ್ತಾರೆ. ಹಬ್ಬಾ, ಏನಪ್ಪ ಇದು ಚಳಿ! ಗಾಡಿ ಮೇಲೆ ಬರ್ತಾ ಇದ್ರೆ ಕೈಗಳು ಮಂಜುಗಡ್ಡೆ ಆಗ್ತಾ ಇದೆ. ಅಮ್ಮ, ತಿನ್ನೋದಕ್ಕೆ ಏನಾದ್ರೂ ಇದೆಯಾ? ಹಸುವೆ ತಿಂದ್ ಹಾಕ್ತಾ ಇದೆ. ಹೌದಮ್ಮ, ಈ ದಿನ ಆಫೀಸಲ್ಲಿ ಕ್ಯಾಂಟೀನ್ ಕೂಡ ಬಂದು ಮಧ್ಯಾಹ್ನ ಸರಿಯಾಗಿ ತಿಂದಿಲ್ಲ. ಈಗ ಬಿರಿಯಾನಿ ತಿಂದ್ರು ಅರ್ಗೋ ಆಗಿದೆ.
ನಂಗ್ ಮಾತ್ರ ಬಿಸಿ ಬಿಸಿ ದೋಸೆ ಬೇಕಮ್ಮ, ಆನಿಯನ್ ದೋಸೆ, ಪಕ್ಕದಲ್ಲಿ ಶುಂಠಿ ಚಟ್ನಿ. ಆಹಾ, ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರ್ ಬರುತ್ತೆ. ನಿಮ್ಮ ಅಪ್ಪನೇ ಹೆಚ್ಚು ಅನ್ಕೊಂಡ್ರೆ ನೀವು ಕೂಡ ತಯಾರಾಗಿದ್ರಾ? ಅಡಿಗೆ ಮನೇಲಿ ಅನ್ನ ಸಾರು ಇದೆ, ಬೇಕು ಅಂದ್ರೆ ತಿನ್ನಿ. ದೋಸೆ ಬಜ್ಜಿ ಅಂದ್ರೆ ಈಗಾಗಲ್ಲ. ಆಗಲೇ Anamika, ಅವನಿ, ಅಂಜಲಿ ತಮ್ಮ ರೂಮಿನಿಂದ ಹಾಲ್ಗೆ ಬರ್ತಾರೆ. ಏನಾಯ್ತತೆ, ಎಲ್ರೂ ಹಾಗೆ ಅರ್ಚ್ತಾ ಇದ್ದೀರಾ? ಏನಿಲ್ಲ Anamika, ಈಗ ಚಳಿಗಾಲದ ಹುಚ್ಚಿಡ್ದಿದೆ. ಈ ರಾತ್ರಿ ಹೊತ್ತು ಹೋಟೆಲ್ ರುಚಿ ಬೇಕಂತೆ. ಹೋಟೆಲ್ ರುಚಿನಾ? ವಾವ್, ನಂಗ್ ಕೂಡ ಹಸಿವಾಗ್ತಾನೆ ಇದೆ ಅತ್ತೆ. ಅರುಣ್, ನೀನು ಆನ್ಲೈನ್ ಅಲ್ಲೇ ಆರ್ಡರ್ ಮಾಡಬಹುದಲ್ಲ? ನೋ ಚಾನ್ಸ್ ಅಂಜಲಿ, ಈ ಚಳಿಗೆ ಡೆಲಿವರಿ ಬಾಯ್ಸ್ ಯಾರು ಬರ್ತಾ ಇಲ್ಲ. ಎಲ್ಲ ಆಪ್ಸ್ ಅಲ್ಲೇ ಕರೆಂಟ್ಲಿ ಅನ್ಅವೈಲಬಲ್ ಅಂತ ತೋರಿಸ್ತಾ ಇದೆ. ನೋಡಿದ್ಯಾ, ನಮಗೆ ಅಲ್ಲ ಊರಲ್ಲಿ ಎಲ್ರಿಗೂ ಹೀಗೆ ಇರುತ್ತೆ ಅಂತ. ಈ ಚಳಿಲಿ ಯಾರಾದ್ರೂ ಬಿಸಿ ಬಿಸಿಯಾಗಿ ಅನ್ನ ಕೊಟ್ರೆ ದೇವರ ಹಾಗೆ ಕೈ ಮುಗಿತಾರೆ. ಮಾವಯ್ಯ ಹೇಳಿದ್ದು ನಿಜನೇ. ನಾವೇ ಇಷ್ಟು ಹಸ್ವೆಂದಿದ್ರೆ ಹೊರಗಡೆ ಪಾಪ ಲಾರಿ ಡ್ರೈವರ್ಸು, ಪ್ರಯಾಣಿಕರು ಎಷ್ಟು ಕಷ್ಟಪಡ್ತಾ ಇದ್ದಾರೋ. Anamika, ನಿನ್ ತಲೆಯಲ್ಲಿ ಏನೋ ಲೈಟ್ ಬೆಳಗಿದ ಹಾಗಿದೆ, ಏನಮ್ಮ ಅದು? ಮಾವಯ್ಯ, ನಮ್ ಮನೆ ಮುಂದೆ ದೊಡ್ಡ ಖಾಲಿ ಜಾಗ ಇದೆಯಲ್ಲ, ಅಲ್ಲಿ ನಾವು ಒಂದು ಚಿಕ್ಕದಾದ ರಾತ್ರಿ ಹೋಟೆಲ್ ಇಟ್ರೆ ಹೇಗಿರುತ್ತೆ? ಕೇವಲ ರಾತ್ರಿ ಹೊತ್ತು ಮಾತ್ರನೇ ಬಿಸಿ ಬಿಸಿ ಇಡ್ಲಿ, ದೋಸೆ, ಬಜ್ಜಿ ಹಾಕಿ ಕೊಡೋಣ. What hotel ನಾವು ನಡೆಸ್ಬೇಕಾ? ಅಕ್ಕ, ನಿಂಗೆ ಚಳಿಗೆ ತಲೆ ಏನಾದ್ರೂ ತಿರುಗ್ತಾ ಇದ್ಯಾ? ಈ ಚಳಿನಲ್ಲಿ ಹೊಗೆ ಮುಂದೆ ಯಾರ್ ನಿಂತ್ಕೋತಾರೆ? ನನ್ನಿಂದಾಗಲ್ಲಪ್ಪ, ನನ್ನ ಸ್ಕಿನ್ ಡ್ರೈ ಆಗಿ ಹೋಗುತ್ತೆ. ಐಡಿಯಾ ಚೆನ್ನಾಗಿದೆ ಹೊರತು ವರ್ಕೌಟ್ ಆಗುತ್ತೆ ಅಂತೀಯಕ್ಕ? ನಾವ್ ಯಾವತ್ತೂ ಹೀಗೆ ಮಾಡಿಲ್ವಲ್ಲ. Anamika ಹೇಳಿದ್ದು ಚೆನ್ನಾಗಿದೆಪ್ಪ. ನಮ್ಮ ಊರಲ್ಲಿ ರಾತ್ರಿ 8 ಆದ್ರೆ ತಿಂಡಿ ಸಿಕ್ಕೋದಿಲ್ಲ. ನಾವು ಹೋಟೆಲ್ ಇದ್ರೆ ಖಚಿತವಾಗಿ ನಡೆಯುತ್ತೆ, ಮೇಲಾಗಿ ನಮ್ಗೆ ಆದಾಯ ಕೂಡ ಬರುತ್ತೆ. ನಾನ್ ಸಪೋರ್ಟ್ ಮಾಡ್ತೀನಿ, ನಾನು ಕ್ಯಾಶಿಯರ್ ಆಗಿರ್ತೀನಿ, ನಾನು ಟೆಸ್ಟಿಂಗ್ ಮಾಡ್ತೀನಿ, ಅದೇ ಕ್ವಾಲಿಟಿ ಚೆಕಿಂಗ್. ಎಲ್ರು ಚೆನ್ನಾಗಿ ಹಂಚ್ಕೊಂಡಿದ್ದೀರಾ. ಮತ್ತೆ ಒಲೆ ಹತ್ರ ನಿಂತ್ಕೊಂಡಿರೋದು ಯಾರು? Anamika ಒಬ್ಳೇನಾ? ಪರವಾಗಿಲ್ಲ ಬಿಡಿ ಅತ್ತೆ, ನಾನು ಮಾಡ್ತೀನಿ. ಅವನಿ ಅಂಜಲಿ ನನಗೆ ಸಹಾಯ ಮಾಡಿದ್ರೆ ಸಾಕು. ನಾನ್ ಸಹಾಯ ಮಾಡ್ಬೇಕಾ ಅತ್ತೆ? ನನಗೆ ಸೊಂಟ ನೋವು ಬರ್ತಾ ಇದೆ, ಸಡನ್ ಆಗಿ ತಲೆ ತಿರುಗ್ತಾ ಇದೆ. ನಿನ್ ನಟನೆ ನಿಲ್ಸಮ್ಮ ಅಂಜಲಿ, ಹೋಟೆಲ್ ಇಡ್ತಾ ಇದೀವಿ ಅಷ್ಟೇ. ಈ ದಿನದಿಂದ ಶುರು. ಈಗ ನಮ್ಮ ಹಸ್ವೆ ತೀರುತ್ತೆ, ನಾಲ್ವರ ಹಸ್ವೆ ಕೂಡ ತೀರುತ್ತೆ. ಬನ್ನಿ ಬನ್ನಿ, ಸಾಮಾನು ಹೊರಗ್ ತೆಗೀರಿ. ಹಾಗೆ ಪ್ರಸಾದ್ ಆಜ್ಞೆಯಿಂದ, Anamika ಆಲೋಚನೆಯಿಂದ ಆ ರಾತ್ರಿ ಅವರ ಮನೆ ಮುಂದೆ ಚಳಿಗಾಲದಲ್ಲಿ ರಾತ್ರಿ ಹೋಟೆಲ್ ಬೋರ್ಡು ಬೆಳಗುತ್ತದೆ. ರಮೇಶ್ ಸುರೇಶರು ಲೈಟ್ಸ್ ಹಾಕ್ತಾರೆ, ಅರುಣ್ ಟೇಬಲ್ಸ್ ಹಾಕ್ತಾನೆ, Anamika ಹಿಟ್ಟು ಕಲಿಸುತ್ತಾಳೆ, ಅವನಿ ಬೋರ್ಡ್ ಮೇಲೆ ಮೆನು ಬರೆಯುತ್ತಾಳೆ. ಮನೆ ಮುಂದೆ ಖಾಲಿ ಜಾಗ, ಒಂದು ದೊಡ್ಡ ಗ್ಯಾಸ್ ಒಲೆ, ಪಕ್ಕದಲ್ಲೇ ಇಡ್ಲಿ ಪಾತ್ರೆ, ದೋಸೆ ಹಿಟ್ಟು ಇರುತ್ತೆ. Anamika ವೇಗದಿಂದ ಈರುಳ್ಳಿ ಹಚ್ತಾ ಇರ್ತಾಳೆ. ಅವನಿ, ಆ ಹಸಿಮೆಣಸಿಕಾಯಿ ಚೆನ್ನಾಗಿ ತೊಳಿ, ಬಜ್ಜಿಗೋಗಿ ಹಿಟ್ಟು ಕಲಿಸ್ಬೇಕು. ತೊಳಿತಿದ್ದೀನಕ್ಕ, ನೀರು ತುಂಬಾ ಐಸಾಗಿದೆ, ನನ್ನ ನೈಲ್ ಪಾಲಿಶ್ ಹಾಳಾಗೋಗುತ್ತೆ. ಆ ನೈಲ್ ಪಾಲಿಶ್ ಅನ್ನು ನಾಳೆ ಮತ್ತೆ ಹಚ್ಕೋಬಹುದು ಹೊರತು ಕಸ್ಟಮರ್ಸ್ ಬಂದ್ರೆ ಬಜ್ಜಿ ಇದ್ದಿದ್ರೆ ಚೆನ್ನಾಗಿರಲ್ಲ. ಅಂಜಲಿ, ನೀನು ಆ ಚಟ್ನಿನ ರುಬ್ಬಿದ್ಯಾ? ಅಕ್ಕ, ಈ ಮಿಕ್ಸಿ ಸೌಂಡ್ಗೆ ನಂಗೆ ತಲೆನೋವು ಬರ್ತಾ ಇದೆ, ಆದ್ರೂ ಇದ್ರಲ್ಲಿ ಕೊಬ್ಬರಿ ಚೂರು ರುಬ್ತಾ ಇಲ್ಲ. ನೀನ್ ಹಾಕಿದ್ದು ಕೊಬ್ಬರಿ ಚಿಪ್ಪಮ್ಮ, ಕೊಬ್ಬರಿ ಅಲ್ಲ. ಸರಿಯಾಗಿ ನೋಡಿ ಹಾಕು, ಸೋಂಬೇರಿತನ ಹೆಚ್ಚಾದ್ರೆ ಹೀಗೆ ಇರುತ್ತೆ. ಅತ್ತೆ, ನೀವು ನನ್ ಬೈಬೇಡಿ, ಮೊದ್ಲೇ ಚಳಿಗೆ ನನ್ ಕೈ ನಡುಗ್ತಾ ಇದೆ, ಚಟ್ನಿಲಿ ಉಪ್ಪು ಹೆಚ್ಚಾಗಿ ಬೀಳೋ ಹಾಗಿದೆ.
ಹಬ್ಬ, ಮಾತು ನಿಲ್ಸಿ ಕೆಲಸ ಶುರು ಮಾಡಿ. ಅಲ್ಲಿ ನೋಡು, ಆ ಬೀದಿ ಕೊನೆಯಿಂದ ಯಾರೋ ಬರ್ತಾ ಇದ್ದಾರೆ. ನಮ್ಮ ಮೊದಲ ಕಸ್ಟಮರ್ ಅನ್ಕೋತೀನಿ. ಅಲ್ಲಿಗೆ ಊರಿನ ಪೋಸ್ಟ್ ಮ್ಯಾನ್ ರಂಗಯ್ಯ ಬರುತ್ತಾನೆ. ಸೈಕಲ್ ಎಂದಿಳಿದು ಆಶ್ಚರ್ಯದಿಂದ ನೋಡ್ತಾನೆ. ಏನು ಪ್ರಸಾದ್ ಅವರೇ, ಈ ರಾತ್ರಿ ವೇಳೆ ಇಲ್ಲಿ ಬೆಳಕು ಜಿಗಿ ಜಿಗಿ ಅಂತ ಇದೆ, ಏನಾದ್ರೂ ಹಬ್ಬನಾ ಏನು? ಹಬ್ಬ ಅಲ್ಲ ರಂಗಯ್ಯ, ಇದು ನಮ್ಮ ಸೊಸೆ ಹೊಸದಾಗಿ ಇಟ್ಟ ರಾತ್ರಿ ಹೋಟೆಲ್. ನಿಮಗೆ ಬಿಸಿ ಬಿಸಿಯಾಗಿ ಇಡ್ಲಿ ಬೇಕಾ, ದೋಸೆ ಬೇಕಾ? ಹಬ್ಬ, ದೇವ್ರ ಹಾಗೆ ಕಾಣಿಸಿದ್ರಿ ಸ್ವಾಮಿ. ಡ್ಯೂಟಿ ಮಾಡಿ ಬರ್ತಾ ಇದ್ದೀನಿ, ಮನೆಯಲ್ಲಿ ಮಾಡ್ಕೊಳ್ಳೋ ಸಹನೆ ಇಲ್ಲ. ಒಂದು ಪ್ಲೇಟ್ ಇಡ್ಲಿ, 2 ಬಜ್ಜಿ ಕೊಡಿ. ಕೂತ್ಕೊಳ್ಳಿ ರಂಗಯ್ಯವರೇ, ಈಗ್ಲೇ ಬಿಸಿ ಬಿಸಿಯಾಗಿ ಕೊಡ್ತೀನಿ. ಅಂಜಲಿ, ಆ ಪ್ಲೇಟ್ ತಗೊಂಡು ಇಡ್ಲಿ ಹಾಕು. ಇಡ್ಲಿನಾ? ಅದು ಬಿಸಿಯಾಗಿರುತ್ತೇನೋ ಅಕ್ಕ, ನನ್ ಕೈ ಸುಟ್ಟೋಗುತ್ತೆ. ಸೌಟಿಂದ ತೆಗಿ ಅಂಜಲಿ, ಕೈಯಿಂದಲ್ಲ. ಅಂಜಲಿ ಮುಖ ಮುದುಡಿಸಿಕೊಂಡು ಇಡ್ಲಿ ಪ್ಲೇಟ್ ಅಲ್ಲಿ ಇಟ್ಟು ಅದರ ಮೇಲೆ ಚಟ್ನಿ ಸಾಂಬಾರು ಹಾಕಿ ಪಕ್ಕದಲ್ಲಿ ಬಜ್ಜಿ ಇಟ್ಟು ರಂಗಯ್ಯಂಗೆ ಕೊಡುತ್ತಾಳೆ. ರಂಗಯ್ಯ ಅಮ್ಮು ಅಮ್ಮ ಅಂತ ತಿಂತಾನೆ. ಹಬ್ಬಾ, ಆಹಾ, ಏನ್ ರುಚಿ! ಅಮ್ಮ Anamika, ನಿನ್ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ ಅಮ್ಮ. ಈ ಚಳಿಯಲ್ಲಿ ಸಾಂಬಾರ್ ಇಡ್ಲಿ ತಿಂತಾ ಇದ್ರೆ ಸ್ವರ್ಗ ಸ್ವರ್ಗ ಕಾಣಿಸ್ತಾ ಇದೆ ಅಂದ್ಕೋ. ನೋಡಿದ್ಯಾ ಅಂಜಲಿ, ಕಸ್ಟಮರ್ ಎಷ್ಟು ಸಂತೋಷವಾಗಿದ್ದಾರೆ, ಅದೇ ನಮಗೆ ನಿಜವಾದ ಲಾಭ. ಅವ್ರು ಸಂತೋಷವಾಗಿದ್ದಾರೆ ಮಾವಯ್ಯ, ಆದ್ರೆ ನನ್ ಕಾಲ್ ಎಳಿತಾ ಇದೆ. ಈ ಸರ್ವಿಂಗ್ ನನ್ನಿಂದಾಗಲ್ಲ, ನಾನು ಕ್ಯಾಶಿಯರ್ ಆಗಿರ್ತೀನಿ. ಸುರೇಶ್ ಬಾವ್ರನ್ನ ಎದ್ದೇಳು ಅನ್ನಿ. ಆಗಲ್ಲ ಅಂಜಲಿ, ದುಡ್ಡು ಲೆಕ್ಕ ಮಾಡೋದು ಕಷ್ಟವಾಗತ್ತೆ, ನೀನು ಸರ್ವಿಂಗೇ ಮಾಡು. ಆಗಲೇ ಒಂದು ಲಾರಿ ಬಂದು ಅಲ್ಲಿ ನಿಲ್ಲುತ್ತದೆ. ಅದರಿಂದ ಡ್ರೈವರ್, ಕ್ಲೀನರ್ ಇಳಿಯುತ್ತಾರೆ. ಅವರ ಹಿಂದೆ ನಾಲ್ವರು ಪ್ರಯಾಣಿಕರು ಇಳಿಯುತ್ತಾರೆ. ಏನು ಊಟ ಸಿಕ್ಕುತ್ತಾ? ತುಂಬಾ ಹಸಿವಾಗ್ತಾ ಇದೆ. ಊಟ ಇಲ್ಲ ರೀ, ಇಡ್ಲಿ, ದೋಸೆ, ಬಜ್ಜಿ, ಉಪ್ಮಾ ಇದೆ. ಏನೋ ಒಂದು ತಾಯಿ ಬಿಸಿಯಾಗಿದ್ರೆ ಸಾಕು, ಎಲ್ಲರಿಗೂ ತಲೆಗೊಂದು ಪ್ಲೇಟು, 2 ಪ್ಲೇಟ್ ದೋಸೆಗಳು ಹಾಕಿ. ಏನು ಅಷ್ಟು ಜನಕ್ಕೆ ಅಕ್ಕ, ಎಷ್ಟು ದೋಸೆ ಹಾಕ್ಬೇಕು ಅಂದ್ರೆ ನನ್ ಮೇಕಪ್ ಕರ್ಗಿ ಹೋಗುತ್ತೆ. ಆ ಬಿಸಿ ಶಾಖ ನನ್ ಮುಖಕ್ಕೆ ತಗಲ್ಬಾರ್ದು. ಈಗ ಮೇಕಪ್ ಬಗ್ಗೆ ಅಲ್ಲ ಅಂಜಲಿ, ಬಿಸ್ನೆಸ್ ಬಗ್ಗೆ ಆಲೋಚಿಸ್ಬೇಕು. ಫಸ್ಟ್ ಆರ್ಡರ್ ತಗೋ. ಒಂದೇ ಸಲಕ್ಕೆ ಅಲ್ಲಿ ರದ್ದಿ ಹೆಚ್ಚಾಗುತ್ತದೆ. Anamika ವೇಗವಾಗಿ ದೋಸೆ ಹಾಕ್ತಾ ಇರ್ತಾಳೆ. ದೋಸೆ ಕೈಯನ್ನು ತಿರುಗಿಸ್ತಾ ಇರುವ ಆಕೆ ಕೈಯ ವೇಗವನ್ನು ನೋಡಿ ರಮೇಶ್ ಸಂತೋಷ ಪಡುತ್ತಾನೆ. ಅವನಿ ಫೋನಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಬಿಲ್ ಮಾಡ್ತಾ ಇರ್ತಾಳೆ. ಅಂಜಲಿ ಮಾತ್ರ ಆ ಕಡೆ ಈ ಕಡೆ ತಿರುಗುತ್ತಾ ಗಾಬರಿ ಮಾಡ್ತಾ ಇರ್ತಾಳೆ. ಏನು ಅಂದ್ರೆ ಬೇಗ ತಿನ್ನಿ, ಪ್ಲೇಟು ಕಡಿಮೆ ಆಗಿದೆ, ನೀವು ಹಾಗೆ ಅಗೀತಾ ಅಗೀತಾ ತಿಂದ್ರೆ ಹೇಗೆ, ನುಂಗ್ಬಿಡಿ. ಏನಮ್ಮ ದುಡ್ಡು ಕೊಟ್ಟು ತಿಂತಾ ಇದೀವಿ, ಪ್ರಶಾಂತವಾಗಿ ತಿನ್ನೋದಕ್ ಬಿಡು. ಪ್ರಶಾಂತತೆ ಬೇಕು ಅಂದ್ರೆ ಮನೆ ಕಟ್ಕೊಂಡು ತಿನ್ಬೇಕು, ಇದು ಹೋಟೆಲ್, ಇಲ್ಲಿ ಸ್ಪೀಡ್ ಮುಖ್ಯ. ಏನೇ ಮಾತು, ಕಸ್ಟಮರ್ ಜೊತೆ ಹಾಗೆ ಮಾತಾಡೋದು? ಹೋಗು, ಹೋಗಿ ನೀರಿನ ಗ್ಲಾಸ್ ಕೊಡು. ಅತ್ತೆ, ಅವರು ಸಾಂಬಾರ್ ಕುಡಿತಾನೆ ಇದ್ದಾರೆ, ನಾನು ಸುರಿತಾನೆ ಇದ್ದೀನಿ, ನನ್ ಕೈ ನೋವಾಗ್ತಾ ಇದೆ. ರಾತ್ರಿ 10 ಗಂಟೆ ಆಗುತ್ತದೆ. ಜನರ ರದ್ದಿ ಇನ್ನೂ ಹೆಚ್ಚಾಗ್ತಾನೆ ಇರುತ್ತದೆ. ಬಜ್ಜಿ ಹಿಟ್ಟು ಆಗಿ ಹೋಗುತ್ತೆ, ಇಡ್ಲಿ ಕೂಡ ಆಗಿ ಹೋಗುತ್ತೆ, ಕೇವಲ ದೋಸೆ ಹಿಟ್ಟು ಮಾತ್ರವೇ ಮಿಕ್ಕುತ್ತೆ. ರಮೇಶ್ ಅವರೇ, ಹಿಟ್ಟು ಆಗೋಗಿದೆ, ಜನರೇನೋ ಇನ್ನೂ ಬರ್ತಾ ಇದ್ದಾರೆ, ಏನ್ ಮಾಡೋಣ? ಪರವಾಗಿಲ್ಲ Anamika, ಇದ್ದಿದ್ವರೆಗೂ ಹಾಕು, ಆಮೇಲೆ ಸೋಲ್ಡ್ ಔಟ್ ಅಂತ ಬೋರ್ಡ್ ಇಡೋಣ. ಆಗಲೇ ಒಂದು ದೊಡ್ಡ ಕಾರು ಬಂದು ನಿಲ್ಲುತ್ತದೆ. ಅದರೊಳಗಿಂದ ಒಬ್ಬ ಸೂಟು ಬೂಟು ಹಾಕಿಕೊಂಡ ವ್ಯಕ್ತಿ ಇಳಿಯುತ್ತಾನೆ. ಅವನು ಆ ಊರಿನ MLAಗೆ PA.
ಯಾರು ಇಲ್ಲಿ ಓನರು? ನಾನೇ ರೀ, ಹೇಳಿ ಸ್ವಾಮಿ. MLA ಅವರು ಈ ಕಡೆ ಬರ್ತಾ ಇದ್ದಾರೆ, ಅವರಿಗೆ ಹಸಿವಾಗ್ತಾ ಇದೆ ಅಂತೆ, ಸ್ಪೆಷಲ್ ಆಗಿ ಏನಿದೆ? ಓ, MLA ಅವರಾ? ಅಂದ್ರೆ ನಮ್ಮ ಸ್ಪೆಷಲ್ ಐಟಮ್ ಅಂಜಲಿ ಎಗ್ ದೋಸೆ ಹಾಕ್ತೀನಿ. ಸುಮ್ನಿರು ಅಂಜಲಿ, ಅವ್ರಿಗೆ ಏನ್ ಬೇಕೋ ಕೇಳೋಣ. ನಮ್ಮ ಸಾರ್ಗೆ ಖಾರ ದೋಸೆ ಬೇಕು, ಕೆಂಪಗಿ ಕಾಯಿಸ್ಬೇಕು, ಅದ್ರ ಮೇಲೆ ಶುಂಠಿ ಚಟ್ನಿ ಇರ್ಬೇಕು, 10 ನಿಮಿಷದಲ್ಲೇ ರೆಡಿ ಆಗ್ಬೇಕು. ಹಾಗೆ ಸರ್, 10 ನಿಮಿಷ ಅಲ್ಲ 5 ನಿಮಿಷದಲ್ಲಿ ಕೊಡ್ತೀವಿ. Anamika ತನ್ನ ನೈಪುಣ್ಯವೆಲ್ಲ ಉಪಯೋಗಿಸಿ ಅದ್ಭುತವಾದ ಖಾರದ ದೋಸೆ ಹಾಕುತ್ತಾಳೆ. ತುಪ್ಪದ ವಾಸನೆ ಆ ಜಾಗವೆಲ್ಲ ಗಮ್ಮಂತ ಇರುತ್ತದೆ. ಅಂಜಲಿ ಮಾತ್ರ ದೋಸೆಯನ್ನು ತಾನೇ ಸ್ವಯಂ ಆಗಿ ತಗೊಂಡೋಗಿ ಕೊಡ್ಬೇಕು ಅಂತ ಹಠ ಹಿಡಿತಾಳೆ. ನಾನೇ ಕೊಡ್ತೀನಿ ಅಕ್ಕ, MLA ಅವರಲ್ವಾ, ಬಹುಶಃ ನನ್ನನ್ನು ನೋಡಿ ಏನಾದ್ರೂ ಟಿಪ್ ಕೊಡ್ತಾರೆ ಏನೋ. ಜಾಗೃತಿ ಅಂಜಲಿ, ಕಾಲ್ ಜರಿ ಬೀಳ್ಬೇಡ. ಅಂಜಲಿ ಸ್ಟೈಲ್ ಆಗಿ ನಡೆದುಕೊಂಡು ಕಾರ್ ಹತ್ರ ಹೋಗುತ್ತಾಳೆ. ಆದರೆ ಚಳಿಗೆ ಆಕೆ ಕಾಲು ನಡುಗೆ ಕಾರು ಡೋರ್ ಹತ್ರನೇ ಕಾಲು ಜಾರುತ್ತಾಳೆ. ಪ್ಲೇಟ್ ಅಲ್ಲಿರುವ ದೋಸೆ ಎಗರಿ PA ಮುಖದ ಮೇಲೆ ಬೀಳುತ್ತೆ. ಅದರಿಂದ ಎಲ್ಲರೂ ಒಂದೇ ಸಲಕ್ಕೆ ಆಶ್ಚರ್ಯ ಹೋಗುತ್ತಾರೆ. ಏನಮ್ಮ ಇದು, ಕಣ್ ಕಾಣಿಸ್ತಾ ಇಲ್ವಾ? ನನ್ ಮುಖಕ್ಕೆ ದೋಸೆ ಹಾಕ್ತೀಯಾ? ಸಾರಿ ಸರ್, ಸಾರಿ ಸರ್, ಇದು ಚಳಿಗೆ ಕಾಲು ಸ್ಲಿಪ್ ಆಯ್ತು. ಹುಚ್ಚುಚ್ಚಾಗಿ ಮಾತಾಡಿದ್ರೆ ಹೋಟೆಲ್ ಮುಚ್ಚಾಕ್ಸ್ತೀನಿ. ಕ್ಷಮಿಸಿ ಅಯ್ಯ, ನಮ್ಮ ಸೊಸೆಗೆ ತಿಳಿಯದೆ ಮಾಡಿದ್ಲು. Anamika, ಇನ್ನೊಂದು ದೋಸೆ ಹಾಕಮ್ಮ ಬೇಗ. Anamika ಇನ್ನೊಂದು ದೋಸೆ ಹಾಕಿ ಬಹಳ ಮರ್ಯಾದೆಯಿಂದ ತಗೊಂಡೋಗಿ ಕೊಡುತ್ತಾಳೆ. ಕ್ಷಮಿಸಿ ಸರ್, ನಮ್ಮ ತಂಗಿಗೆ ಅಭ್ಯಾಸವಿಲ್ಲ, ತಗೊಳ್ಳಿ ಬಿಸಿ ಬಿಸಿ ದೋಸೆ, ರುಚಿ ನೋಡಿ. MLA ಅವರು ದೋಸೆ ತಿನ್ನುತ್ತಾರೆ. ತುಂಬಾ ಚೆನ್ನಾಗಿದೆ ಅಮ್ಮ, ಈ ಮಧ್ಯಕಾಲದಲ್ಲಿ ಇಂತಹ ಒಳ್ಳೆ ದೋಸೆ ತಿಂದಿಲ್ಲ. ಆ ಹುಡುಗಿನ ಏನು ಅನ್ಬೇಡಿ, ಚಳಿಗಾಲ ಅಲ್ವಾ, ಪಾಪ ನಡುಗಿದ ಹಾಗಿದೆ. ತಗೊಳ್ಳಿ ದುಡ್ಡು, ಮಿಕ್ಕಿದ್ದು ಆ ಹುಡುಗಿಗೆ ಟಿಪ್ ಕೆಳಗೆ ಕೊಡಿ ಎಂದು MLA 500 ರೂಪಾಯಿ ಕೊಟ್ಟು ಹೊರಟು ಹೋಗುತ್ತಾನೆ. ದುಡ್ಡನ್ನು ನೋಡಿ ಅಂಜಲಿ ಮುಖ ಬೆಳಗಿ ಹೋಗುತ್ತದೆ. ನೋಡಿದ್ರಾ, ನನ್ನಿಂದಲೇ 500 ರೂಪಾಯಿ ಟಿಪ್ ಕೊಟ್ಟಿದ್ದಾರೆ. ನಾನು ದೋಸೆ ಅವನ PA ಮುಖಕ್ಕೆ ಹೊಡಿದೇ ಇದ್ರೆ MLA ಅವರು ಹೊರಗೆ ಬರ್ತಾನೆ ಇರ್ಲಿಲ್ಲ. ಇದೆಲ್ಲ ನನ್ ಪ್ಲಾನ್. ನಿನ್ನ ಪ್ಲಾನ್ ನ ಹೊಟ್ಟೆ ಹೊಡಿ ಹೋಟೆಲೇ ಮುಚ್ಚೋಗೋದು. ಏನೇನಾದ್ರೇನು ಅಂಜಲಿಯಿಂದ ಲಾಭನೇ ಬಂತಲ್ಲ. ಇನ್ನು ರಾತ್ರಿ 11 ಗಂಟೆ ಆಗುತ್ತದೆ. ಎಲ್ಲರೂ ಸಾಮಾನನ್ನು ಜೋಡಿಸ್ತಾ ಇರ್ತಾರೆ. ಎಲ್ಲರೂ ಸುಸ್ತಾಗಿರ್ತಾರೆ, ಆದ್ರೆ ಮುಖದಲ್ಲಿ ಸಂತೃಪ್ತಿ ಇರುತ್ತೆ. ಈ ದಿನ ಎಷ್ಟು ಬಂತಪ್ಪ ಆದಾಯ? ಖರ್ಚು ಹೋಗಿ ಅಕ್ಷರಶಃ 5,000 ರೂಪಾಯಿ ಲಾಭ ಅಪ್ಪ. ಆ ಮಾತಿಗೆ ಎಲ್ಲರೂ ಆಶ್ಚರ್ಯದಿಂದ ವಾವ್ ಅನ್ನುತ್ತಾರೆ. ಒಂದು ದಿನದಲ್ಲೇ 5,000ನಾ? ಅಂದ್ರೆ ತಿಂಗಳಿಗೆ 1.5 ಲಕ್ಷ ಕಣೋ. ಅಂದ್ರೆ ನಾನು ಲಕ್ಷಾಧಿಕಾರಿ ಅನ್ನೋ ಮಾತು. ನಾಳೆ ಹೋಗಿ ಹೊಸ ರೇಷ್ಮೆ ಸೀರೆ ತಗೋತೀನಿ. ನಿಲ್ಸೆ ಅಂಜಲಿ, ಈ ಕಷ್ಟವೆಲ್ಲ Anamika ಅಕ್ಕಂದು. ಆಕೆ ಒಲೆ ಹತ್ರ ಅಲ್ಲಾಡ್ದೆ ನಿಂತಿದ್ದಾಳೆ, ಆದ್ರಿಂದ ಈ ದುಡ್ಡು ಬಂದಿದೆ. ಹೌದು, ಅನಾಮಿಕನೇ ಇಲ್ದಿದ್ರೆ ಈ ದಿನ ನಾವು ಹೋಟೆಲ್ನೇ ನಡೆಸ್ತಾ ಇದ್ದಿಲ್ಲ. ಹಾಗನ್ಬೇಡಿ, ಎಲ್ರೂ ಸೇರಿ ಕೆಲಸ ಮಾಡಿದ್ದೀವಿ. ಅವನಿ ಬಿಲ್ಲಿಂಗ್ ನೋಡಿದ್ಲು, ಅಂಜಲಿ ಸರ್ವಿಂಗ್ ಮಾಡಿದ್ಲು, ಮಾವಯ್ಯ ಅತ್ತೆ ಜೊತೆಯಾಗಿದ್ರು. ಇದು ನಮ್ಮೆಲ್ಲರ ವಿಜಯ. ನಿಜವೇ ಅಮ್ಮ, ಆದ್ರೆ ನಾಳೆಯಿಂದ ಒಂದು ಬದಲಾವಣೆ. ಏನು ಮಾವಯ್ಯ, ನಾನು ಕ್ಯಾಶಿಯರ್ನಾ?
ಅಲ್ಲಮ್ಮ, ನಾಳೆಯಿಂದ ಅಂಜಲಿ ಕೇವಲ ಬಜ್ಜಿ ಮಾತ್ರ ಹಾಕ್ಬೇಕು. ಸರ್ವಿಂಗಿಗೆ ಹೋದ್ರೆ ಕಸ್ಟಮರ್ ಮೇಲೆ ದೋಸೆ ಹಾಕ್ತಾಳೆ, ಅರುಣ್ ಸರ್ವಿಂಗ್ ಮಾಡ್ತಾನೆ. ಬಜ್ಜಿ ಮಾಡದ ಆ ಎಣ್ಣೆ ವಾಸನೆ ನನ್ಗೆ ಆಗಲ್ಲ ಮಾವಯ್ಯ, ಆದ್ರಿಂದ ನನ್ನ ಫೇಸ್ ಆಯಿಲ್ ಆಯಿಲ್ ಆಗುತ್ತೆ. ಆಗದೆ ಇದ್ರೆ ಮನೇಲಿ ಕುತ್ಕೋ, ಲಾಭದಲ್ಲಿ ನಿಂಗೆ ಪಾಲಿಲ್ಲ. ಹಾ ಇಲ್ಲ ಇಲ್ಲ ಅತ್ತೆ, ಬಜ್ಜಿ ಮಾಡೋದು ನನ್ಗಿಷ್ಟ, ಬಜ್ಜಿಗಳ ರಾಣಿ ಆಗ್ತೀನಿ, ನೋಡ್ತಾ ಇರಿ. ಆ ಮಾತಿಗೆ ಎಲ್ಲರೂ ನಗುತ್ತಾರೆ. ಆ ರಾತ್ರಿ ಆ ಕುಟುಂಬವೆಲ್ಲ ಸೇರಿ ಊಟನ್ನು ತಿನ್ನುತ್ತಾ ಮಾತನಾಡ್ತಾ ಇರ್ತಾರೆ. ಚಳಿ ಹೊರಗೆ ಎಷ್ಟಿದ್ದರೂ ಆ ಕುಟುಂಬದ ಮಧ್ಯದಲ್ಲಿರುವ ಆಪ್ಯಾಯತೆ ಅನ್ನುವ ಬೆಚ್ಚದನ ಮುಂದೆ ಆ ಚಳಿಯು ಸೋತು ಹೋಯಿತು. ಅನಾಮಿಕಳ ಸಹನೆ, ಅವನಿಯ ಬುದ್ಧಿವಂತಿಕೆ, ಅಂಜಲಿಯ ತುಂಟತನ, ಅತ್ತೆ ಮಾವಂದಿರ ಪ್ರೋತ್ಸಾಹ ಇದೆಲ್ಲವೂ ಸೇರಿದರೆ ಆ ರಾತ್ರಿ ಹೋಟೆಲ್ ವಿಜಯವಂತವಾಯಿತು. ಮಾವಯ್ಯ, ನಾಳೆ ಮೆನುನಲ್ಲಿ ಈರುಳ್ಳಿ ಪೆಸರಟ್ಟಿಡೋಣವಾ? ಇಡೋಣ ತಾಯಿ, ನೀನೇನ್ ಮಾಡಿದ್ರು ಅಮೃತನೇ ಅಲ್ವಾ? ನಾನು ಪೆಸರೆಟ್ ಮೇಲೆ ಉಪ್ಮಾ ಮಾಡ್ತೀನಿ ಮಾವಯ್ಯ. ನೀನು ಉಪ್ಮಾ ತಿಂದೇ ಇದ್ರೆ ಸಾಕಷ್ಟೇ ಅಂಜಲಿ, ಕಸ್ಟಮರ್ಸ್ಗೆ ಉಪ್ಪಿಟ್ಟು ಉಳಿಯುತ್ತೆ. ಆ ಮಾತಿಗೆ ಅಂಜಲಿ ಮುಖ ಮುದುಡಿಸಿಕೊಳ್ಳುತ್ತಾಳೆ. ಮಿಕ್ಕವರು ಹಾಯಾಗಿ ನಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.